ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂಥ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ನಮಸ್ಕಾರ, ನಾನು ನಿಮ್ಮ ರಾಜೇಶ್ ನಟರಂಗ. ನಿಮಗೆ ರಾಯರ ಬಗ್ಗೆ, MANTRALAYAದ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಮಧುಸೂದನ್ ಅವರು ನಡೆಸಿಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ನಮಸ್ಕಾರ.
ವೀಕ್ಷಕರೇ, ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಗಜೇಂದ್ರನ ಪಾತ್ರವನ್ನು ಅದ್ಭುತವಾಗಿ ಅಭಿನಯಿಸ್ತಾ ಇರುವಂತಹ ಶ್ರೀ ಸೌರಭ್ ಕುಲಕರ್ಣಿ ಅವರು ನನ್ನ ಜೊತೆ ಇದ್ದಾರೆ. ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಗೆ ಅವರು ಆಯ್ಕೆಯಾಗಿದ್ದು ಹೇಗೆ, ಜೊತೆಗೆ ಈ ಪಾತ್ರವನ್ನು ಮಾಡುವಾಗ ಅವರಿಗೆ ಆಗುವಂತಹ ಅನುಭವಗಳೇನು, ಅದನ್ನು ಅವರಿಂದನೇ ಕೇಳೋಣ ಬನ್ನಿ.
MANTRALAYA Yativara ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೂ ಸೌರಭ್ ಕುಲಕರ್ಣಿ ಮಾಡುವ ನಮಸ್ಕಾರಗಳು. ಈ ಒಂದು ವೇದಿಕೆ ಮಾಡಿಕೊಟ್ಟಂಥ ಡಾಕ್ಟರ್ ಮಧುಸೂದನ್ ಸರ್ ಅವ್ರಿಗೆ ತುಂಬ ತುಂಬ ಆಭಾರಿ ನಾನು. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವಂಥ ಶ್ರೀ ಮಹೇಶ್ ಸುಖದರೆ ಪಿಕ್ಚರ್ಸ್ ಅವರ ನಿರ್ಮಾಣದಲ್ಲಿ ಬರ್ತಾ ಇರುವಂಥ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿನ ಈಗೆಲ್ಲರೂ ನೀವು ನೋಡಿ ಈಗಾಗಲೇ ಬಿಗಿದಪ್ಕೊಂಡಿದ್ದೀರಾ, ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ನೋಡಿ ಪೂಜಿಸ್ತಾ ಇದ್ದೀರಾ. ಅದರಲ್ಲಿ ಗಜೇಂದ್ರ ಅನ್ನುವಂಥ ಒಬ್ಬ ವಿಲನ್ ಪಾತ್ರ, ಬಹಳ ನೆಗೆಟಿವ್ ಮೈಂಡ್ಸೆಟ್ ಇರುವಂಥ ನೆಗೆಟಿವ್ ಶೇಡ್ ಪಾತ್ರವನ್ನು ನಾನು ಮಾಡ್ತಾಯಿದ್ದೀನಿ. ಮಾಡೋದಕ್ಕೆ ಅವಕಾಶವನ್ನು GURU RAAYARU ಮತ್ತು ನಮ್ಮ ಮಹೇಶ್ ಸುಖದರೆ ಸರ್ ಮತ್ತು ಅವರ ಇಡೀ ತಂಡ ಮಾಡಿಕೊಟ್ಟಿದೆ. ಅದಕ್ಕೆ ಅನಂತ ಅನಂತ ಧನ್ಯವಾದಗಳು. ರಾಘವೇಂದ್ರ ಮಹಾತ್ಮೆ ಸೀರಿಯಲ್ ಮಾಡಬೇಕು ಅಂತ ತಂಡದವರೆಲ್ಲ ನಿರ್ಧಾರ ಮಾಡಿದಾಗ ಪವನ್ ಶ್ರೀವತ್ಸ ಅಂತ ಇದರ ಚಿತ್ರಕಥೆನ ಬರೀತಾ ಇದ್ದಾರೆ. ಇದರ ಚಿತ್ರಕಥೆಕಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ ಪವನ್ ಶ್ರೀವತ್ಸ ಸರ್. ಪವನ್ ಸರ್ ನನಗೆ ಬಹಳ ಹಳೆ ಪರಿಚಯ. ನಮ್ಮ ತಂದೆ ಕಾಲದಿಂದನೂ ಪವನ್ ಸರ್ ನನಗೆ ಗೊತ್ತಿತ್ತು. ಅವರು ನನ್ನ ಶಾಲಾ ದಿನಗಳಿಂದ ನನ್ನ ನಟನಾ ದಿನಗಳನ್ನೆಲ್ಲ ನೋಡ್ಕೊಂಡು ಬಂದಿದ್ದಾರೆ. ಸೊ ಪವನ್ ಸರ್ ನನಗೆ ಫಸ್ಟ್ ಫೋನ್ ಮಾಡಿ ಬಹಳಷ್ಟು ಸರಿ ಕೇಳಿದರು, ಮಾಡ್ಬೋದಾ ಈ ಧಾರಾವಾಹಿ ಏನು ಅಂತ.
ನಾನು ಈಗ ವರ್ಸಾಟೋ ವೆಂಚರ್ಸ್ ಅನ್ನುವಂಥ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನು ನಡೆಸ್ತೀನಿ. ನಾನು ಮತ್ತು ನನ್ನ ವೈಫ್ ಆ್ಯಕ್ಟಿವ್ ಬಿಸ್ನೆಸ್ ಅದನ್ನು ನಡೆಸ್ತಾ ಇದ್ದೀವಿ. ಈ ಒಂದು ಉದ್ದೇಶದಿಂದನೇ ಪಾಪ ಪಾಂಡು ಆದಮೇಲೆ ನಾನೊಂದು ಸಿನಿಮಾ ನಿರ್ದೇಶನ ಮಾಡಿದೆ. ಸಿನಿಮಾ ನಿರ್ದೇಶನ ಆದ ತಕ್ಷಣ ಒಂದು 2ರಿಂದ 2.5 ವರ್ಷ ಆದಷ್ಟು ಧಾರಾವಾಹಿ ಮತ್ತು ಸಿನಿಮಾ ಕ್ಷೇತ್ರದಿಂದ ನಟನೆಯಿಂದ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ಓನ್ಲಿ ರೀಸನ್ ಬೀಯಿಂಗ್ ಸ್ವಲ್ಪ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡೋಣ ಅಂತ. ಅದನ್ನೇ ಪವನ್ ಸರ್ಗೂ ನಾನು ನಿವೇದನೆ ಮಾಡ್ಕೊಂಡಿದ್ದೆ. ಆಯ್ತಪ್ಪ, ಯಾವ್ದಾದ್ರು ಮುಖ್ಯ ಪಾತ್ರ ಬೇಡ, ಸಣ್ಣ ಪುಟ್ಟ ಪಾತ್ರ ಬಂದರೆ ಮಾಡ್ತೀಯಾ ಅಂತ ಕೇಳಿದರು ಪವನ್ ಸರು. ಆಗಲಿ ಅಂತ ಹೇಳಿದ್ದೆ. ಒಂದೆರಡು ಸತಿ ಹಾಗೋ ಹೀಗೋ ತಪ್ಪಿಸ್ಕೊಂಡು ಇದ್ದೆ, ಪವನ್ ಸರ್ಗಿದು ಗೊತ್ತಿರೋ ವಿಷಯ. ಅದಾದಮೇಲೆ ಪವನ್ ಸರ್ ಇಲ್ಲ, ಒಂದು ಸತಿ ಬಂದು ಮಾತಾಡ್ಕೊಂಡು ಹೋಗ್ಬೋದಾ ಅಂದರು. ರಾಯರ ಸೀರಿಯಲ್ಲು ಅಂತ ಬಂದಾಗ ಒಂದು ಸಣ್ಣ ವಿಶೇಷ ಅಟ್ಯಾಚ್ಮೆಂಟ್ ಇರುತ್ತೆ, ಒಂದು ವಿಷಯ. ಎರಡನೇದು, ಸುಮಾರು 15 ವರ್ಷದ ಹಿಂದೆ ಗುರು ರಾಘವೇಂದ್ರ ವೈಭವ ಅಂತ ಒಂದು ಧಾರಾವಾಹಿ ಬಂದಿತ್ತು. ಅದರಲ್ಲಿ ಬಾಲವೆಂಕಟನಾಥ ಅಂದರೆ ಬಾಲರಾಯರ ಪಾತ್ರ ನಾನು ಮಾಡಿದ್ದೆ. ಹೀಗಾಗಿ ಅದು ಎಲ್ಲ ತಲೆಯಲ್ಲಿತ್ತು. ರಾಯರ ಸೀರಿಯಲ್ಗೆ ಮತ್ತೆ ಒಂದು ಕರೆ ಬಂದಾಗ ನಾನು ಇದು ಮಾಡಬಾರ್ದು, ಅದರಿಂದ ದೂರ ಉಳಿಬಾರ್ದು. ಅದು ಒಂದೆರಡು ಸತಿ ಪವನ್ ಸರ್ ಪಾಪ ಫೋನ್ ಮಾಡಿದ್ದಾರೆ, ಅದಕ್ಕಾದ್ರೂ ನಾನೊಂದು ಗೌರವ ಕೊಟ್ಟು ಹೋಗಲೇಬೇಕು ಅನ್ನೋವಂಥ ದೃಷ್ಟಿಯಿಂದ ಹೋದೆ. ಈಗ ಆಶ್ಚರ್ಯ ಆಗ್ಬೋದು ನಿಮಗೆಲ್ಲ, ನನ್ನನ್ನು ಅವರು ಕರೆಸಿದ್ದು ಮತ್ತು ಆಡಿಷನ್ ಮಾಡಿದ್ದು ಒಂದು ಸಜ್ಜನ ಪಾತ್ರಕ್ಕೆ. ಯಾವ ಪಾತ್ರ ಅಂತ ಹೇಳಲ್ಲ ನಾನು, ಆದರೆ ಬಹಳ ಒಂದು ಸಜ್ಜನ ಪೂಜ್ಯ ಪಾತ್ರಕ್ಕೆ ನನ್ನನ್ನು ಕರೆಸಿದ್ರು. ಆದರೆ ಅದಾದ ಮೇಲೆ ಬೇರೆ ಬೇರೆ ಡಿಸ್ಕಷನ್ಸ್ ಆಗಿ ಮತ್ತೊಮ್ಮೆ ಬರ್ಬೋದಾ ಅಂತ ಕೇಳಿ ನಾನು ಮತ್ತೊಮ್ಮೆ ಹೋದಾಗ ಈ ಗಜೇಂದ್ರನ ಪಾತ್ರಕ್ಕೆ ನನ್ನ ಆಡಿಷನ್ ಮಾಡಿದ್ರು. ಬಹುಶಃ ನಾನೇ ನಟನೆ ಮಾಡ್ತಾ ಮಾಡ್ತಾ ನನಗನ್ಸಿತ್ತು ಆ ಸಜ್ಜನ ಪಾತ್ರ ಭಾಳ ಚಾಲೆಂಜಿಂಗ್ ಇದೆ, ಅದಕ್ಕಿಂತ ಗಜೇಂದ್ರನ ಪಾತ್ರಕ್ಕೆ ನನ್ನನ್ನು ನಾನು ಒಗ್ಗಿಸ್ಕೊಳ್ಳೋದು ಒಂದು ಸ್ವಲ್ಪ ಕರೆಕ್ಟ್ ಆಗುತ್ತೆ ಅನಿಸುತ್ತೆ, ಬಹುಶಃ ಈ ಥರದ ಪಾತ್ರ ನಾನು ಎಂಜಾಯ್ ಮಾಡ್ತೀನಿ ಅಂತ ನನಗೂ ಅನಿಸಿತ್ತು. ನವೀನ್ ಕೃಷ್ಣ ಸರ್ ಅವತ್ತೇ ಹೇಳಿದ್ರು, ಈ ಥರದ ಪಾತ್ರ ನಿಮಗೆ ಸೂಟ್ ಆಗುತ್ತೆ ಸೌರಭ್, ಸೊ ಬಹುಶಃ ಈ ಪಾತ್ರಕ್ಕೆ ನಿಮ್ಮನ್ನು ಫೈನಲ್ ಮಾಡ್ತೀವಿ ಅಂತ ಹೇಳಿ ಗಜೇಂದ್ರನ ಪಾತ್ರ ಅಂತ ನಂದು ಫಿಕ್ಸ್ ಆಯಿತು. ಸೊ ಬಹುಶಃ ವಿಲನ್ ಅಂತ ನಾನು ಮಾಡ್ತಾ ಇರೋದು ಇದು ಎರಡನೇ ಪ್ರಾಜೆಕ್ಟ್ ಅಥವಾ ಮೂರನೇ ಪ್ರಾಜೆಕ್ಟ್ ಅಷ್ಟೇ. ಒಂದು ಸಿನಿಮಾದಲ್ಲಿ ವಿಲನ್ ಆಗಿ ಅಭಿನಯಿಸಿದ್ದೆ. ಅದಾದಮೇಲೆ ನಾನು ವಿಲನ್ ಮತ್ತು ಕಾಮಿಡಿ ಮಿಕ್ಸ್ ಆಗಿರುವಂಥ ಒಂದು ಮಿಶ್ರಣ ಇರುವಂಥ ಪಾತ್ರ ಇದೇ ನನ್ನ ಕರಿಯರ್ನಲ್ಲಿ ಮೊದಲು ಮಾಡ್ತಾ ಇರೋದು. ಅದೇ ಎಲ್ಲ ರಾಯರ ಒಂಥರ ನಿಯೋಜನೆ ಪೂರ್ವ ನಿಯೋಜಿತವಾಗಿ ಹೇಗೆ ಎಲ್ಲ ರೆಡಿ ಮಾಡಿಕೊಡ್ತಾರೆ ಅದರ ಪ್ರಕಾರ ನಮ್ಮ ಜೀವನ ನಡೀತಾ ಇರುತ್ತೆ ಅನ್ನೋದನ್ನು ನಂಬಿರ್ತೀವಲ್ಲ, ಹಾಗೆ ಈ ಪಾತ್ರಕ್ಕೂ ಬಹುಶಃ ಎಲ್ಲೋ ಒಂದು ಕಡೆ ರಾಯರು ಪವನ್ ಶ್ರೀವತ್ಸ ಸರ್ ಮೂಲಕ ಹೇಳಿ ಮಹೇಶ್ ಸುಖಧರೆ ಸರ್ ಮತ್ತು ನವೀನ್ ಕೃಷ್ಣ ಸರ್ ನನ್ನನ್ನು ಆಯ್ಕೆ ಮಾಡಿ ಕರೆಸಿ ಚಾನಲ್ ಕೂಡ ಒಪ್ಪಿಗೆ ಕೊಟ್ಟು ಈಗ ಈ ಪಾತ್ರದ ಮೂಲಕ ಮತ್ತೆ ನಿಮ್ಮನ್ನೆಲ್ಲ ಮುಟ್ಟುವಂಥ ಪ್ರಯತ್ನ ಆಗಿದೆ.
ಓಕೆ, ಈಗ ಮಹಾಬಲ ಭಟ್ಟು ಅಂದರೆ ನಿಮ್ಮ ತಂದೆಯ ಪಾತ್ರ ಮಾಡಿರುವಂಥ ಮಹಾಬಲ ಭಟ್ಟು ಮತ್ತು ನಿಮ್ಮ ತಂದೆಯ ಮಗನ ಕಾಂಬಿನೇಷನ್ ಏನಿದೆ ಅದು ಲಕ್ಷಾಂತರ ಅಲ್ಲ ಕೋಟ್ಯಾಂತರ ವೀಕ್ಷಕರ ಗಮನ ಸೆಳೀತಾ ಇದೆ. ಅಂದರೆ ಧಾರಾವಾಹಿಯಲ್ಲಿ ರಾಯರ ಪಾತ್ರ ಮತ್ತು ಗೋಪಿಕಾಂಬ ಪಾತ್ರ, ಈ ಪಾತ್ರಗಳನ್ನು ಹೊರತುಪಡಿಸಿ ಕೂಡ ಈ ಖಳನಾಯಕರ ಪಾತ್ರವನ್ನು ಕೂಡ ಆನಂದಿಸ್ತಾ ಇದ್ದಾರೆ ವೀಕ್ಷಕರು. ನೀವು ರಾಯರಿಗೆ ತೊಂದರೆ ಕೊಡೋದಿರ್ಬೋದು, ರಾಯರ ಕುಟುಂಬಕ್ಕೆ ತೊಂದರೆ ಕೊಡೋದಿರ್ಬೋದು, ಇದನ್ನೆಲ್ಲ ಅಭಿನಯಿಸುವಾಗ ನಿಮಗೆ ಏನು ಅನ್ಸುತ್ತೆ?
ಸರ್, ತುಂಬ ಆನೆಸ್ಟಾಗಿ ಹೇಳಬೇಕು ಅಂದರೆ ಪ್ರತಿ ಸತಿ ಸೀನು ಶುರುವಾದಾಗ ನವೀನ್ ಕೃಷ್ಣ ಸರ್ ಬಂದು ನರೇಶನ್ ಕೊಟ್ಟಾಗ ನನಗೊಂದು ಸಣ್ಣ ಭಯ ಇತ್ತು. ತಮಾಷೆಯಾಗಿ ಮಾತಾಡ್ಕೊಂಡಿದ್ದು ಉಂಟು ನಾವೆಲ್ಲ. ಅಂದರೆ ಬಹುಶಃ ರಾಯರ ಮಠದ ಕಡೆ ಎಲ್ಲ ಹೋದರೆ ನಮ್ಮನ್ನು ಹೊಡೆದೇ ಬಿಡ್ತಾರೋ ಏನೋ. ಯಾಕಂದರೆ ರಾಯರು ಹುಟ್ಟಿದಾಗ, ವೆಂಕಟನಾಥ ಹುಟ್ಟಿದಾಗ ಕೆಲವು ಸಂಭಾಷಣೆ ಅಂತೂ ಅಂದರೆ ಬಹಳ ಚುಚ್ಚು ಮಾತುಗಳ ಥರ ಇರುತ್ತೆ. ಸೊ ಆ ಚುಚ್ಚು ಮಾತುಗಳು ಎಲ್ಲಿ ತುಂಬ ಭಕ್ತಿಯಿಂದ, ತುಂಬ ಪ್ರೀತಿಯಿಂದ ನೋಡುವಂಥ ಒಂದು ವರ್ಗದ ಜನರಿಗೆ ಬಹುಶಃ ಅದೊಂದು ಸಣ್ಣದಾಗಿ ಕೋಪ ಹುಟ್ಟಿಸ್ತೀವೇನೋ. ಈ ಹಿಂದೆ ನಾನು ಇದೇ ಥರದ ಒಂದು ಧಾರಾವಾಹಿಯಲ್ಲಿ ಅಭಿನಯಿಸಿದಾಗ ಅಲ್ಲಿ ರಾಯರ ಪಾತ್ರ ಮಾಡಿದ್ರಿಂದ ಈ ಥರದ ಆತಂಕ ದುಗುಡ ಯಾವತ್ತೂ ನನಗೆ ಬಂದಿರಲಿಲ್ಲ, ಕಾಡಿರಲಿಲ್ಲ. ಆಮೇಲೆ ನಾನು ಅವಾಗ 8ನೇ ಕ್ಲಾಸ್ ಓದ್ತಿದ್ದೆ, ಇದು ಸುಮಾರು 15 ವರ್ಷದ ಹಿಂದಿನ ಕಥೆ.
ಓಕೆ,
ಸೊ ಆಗಿದ್ದಿದ್ದ ನನ್ನ ಥಿಂಕಿಂಗ್ ಕೆಪಾಸಿಟಿಗೂ ಈಗಲೂ ಸ್ವಲ್ಪ ಅಜಗಜಾಂತರ ವ್ಯತ್ಯಾಸನ ಇರೋದ್ರಿಂದ ಈಗ ನನಗೆ ಅದು ಎಷ್ಟೋ ಸತಿ ಭಯ ಕಾಡಿದ್ದು ಉಂಟು. ನಾವು ತಮಾಷೆಯಾಗಿ ಮಾತಾಡ್ಕೋತಾ ಇದ್ವಿ. ಸೊ ಆದರೆ ಅದೃಷ್ಟವಶಾತ್ ನಾನು ಇತ್ತೀಚೆಗೆ ಕೆಲವು ಗುರುವಾರಗಳ ರಾಯರ ಮಠಕ್ಕೆಲ್ಲ ಹೋದಾಗ ಬಹಳ ಪ್ರೀತಿಯಿಂದ ಮಾತಾಡಿಸಿದ್ದಾರೆ. ನಿಮ್ಮನ್ನು ಕಂಡ್ರೆ ಕೋಪ ಬರುತ್ತೆ, ಆದರೆ ನಿಮ್ಮ ಅಭಿನಯ ನೋಡಿದ್ರೆ ಖುಷಿ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ನಿಜಕ್ಕೂ ಒಬ್ಬರು ಬಂದು ನನ್ನನ್ನು ಮಾತಾಡಿಸಿದ್ದ ಪರಿ ಹೀಗೆ ಹೇಳಿದ್ರು ಅವರು, ನಿಮ್ಮನ್ನು ಕಂಡ್ರೆ, ನಿಮ್ಮ ಪಾತ್ರ ಕಂಡ್ರೆ ನಮಗೆ ಕೆಟ್ಟ ಕೋಪ ಬರುತ್ತೆ, ಆದರೆ ನಿಮ್ಮ ಅಭಿನಯ ನೋಡೋದಕ್ಕೆ ತುಂಬ ಖುಷಿ ಆಗತ್ತೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದನ್ನು ಕೇಳಿಸ್ಕೊಂಡಾಗ ಖುಷಿಯಾಗಿದೆ. ಹಾಗೆ ನೀವು ನಮ್ಮ ತಂದೆಯ ಬಗ್ಗೆ ಕೇಳಿದ್ರಿ, ಅಂದರೆ ತಂದೆ ಪಾತ್ರದ್ದು ಮಹಾಬಲೇಶ್ವರ ಭಟ್ರು ಸರ್, ಅವರು ಯಕ್ಷಗಾನದಲ್ಲಿ ಬಹಳ ದೈತ್ಯ ಪ್ರತಿಭೆ. ಈಗಾಗಲೇ ಅವರು ಕುಂದಾಪುರದ ಕಡೆ ಎಲ್ಲ ಬಹಳ ದೊಡ್ಡ ಹೆಸರು ಅವ್ರದ್ದು. ಅವರು ಈ ಪಾತ್ರದಲ್ಲಿದ್ದಾರೆ ಅಂತ ನನಗೆ ಇಲ್ಲಿ ಸೆಟ್ಟಿಗೆ ಬಂದು ಗೊತ್ತಾಗಿ ನಾವಿಬ್ಬರು ಮಾತಾಡಿದಾಗ ಅವರು ಆಲ್ರೆಡಿ ಆ ಪಾತ್ರದಲ್ಲಿ ಕೂತ್ಬಿಟ್ಟಿದ್ರು. ಟಕ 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 ಡೈಲಾಗ್ ತೊಗೋತಾ ಇದ್ರು, ಟಕ ಟಕ ಆ ಪಾತ್ರಕ್ಕೆ ಏನು ಬೇಕೋ ಆ ಇಂಪ್ರೊವೈಸೇಷನ್ನ ಮಾಡ್ತಾಯಿದ್ರು. ಸೊ ಹೇಗಪ್ಪ ಇವ್ರ ಮಧ್ಯೆ ನಾವು ಶೈನ್ ಆಗಬೇಕಲ್ಲ ಅನ್ನೋಂಥದ್ದು ಒಂದು ಪ್ರತಿಯೊಬ್ಬ ನಟನಿಗೂ ಒಂದು ಸ್ವಾರ್ಥ ಇರುತ್ತೆ. ನನ್ನನ್ನು ನಾನು ಕಾಣಿಸ್ಕೋಬೇಕು, ಒಂದು ಗುಂಪಿನಲ್ಲಿ ನಾವು ಅಭಿನಯಿಸ್ಬೇಕಾದ್ರೆ ಎಸ್ಪೆಷಲಿ ನಾನು ಶೈನ್ ಆಗಬೇಕಪ್ಪ, ನಾನು ಗುರುತಿಸ್ಕೋಬೇಕು, ನಾನು ರಿಜಿಸ್ಟರ್ ಆಗಬೇಕು ಅನ್ನೋಂಥ ಒಂದು ಹಿತಕರ ಹೆಲ್ದಿ ಕಾಂಪಿಟೇಷನ್ ಇರುತ್ತೆ ನಮ್ಗಳ ಮಧ್ಯೆ.
ಆಸೆ.
ಸೊ ಒಂದು ಇವ್ರಕಿನ್ನ ನಾನು ಚೆನ್ನಾಗಿ ಮಾಡಬೇಕು, ನನಕಿನ್ನ ಇವ್ರು ಚೆನ್ನಾಗಿ ಮಾಡಬೇಕು ಅಂತ ಇನ್ನೊಬ್ರಿಗೆ ಇರುತ್ತೆ, ಎಲ್ರಿಗೂ ಅದು ಓಡ್ತಾ ಇರುತ್ತೆ ತಲೆಯಲ್ಲಿ. ಹಾಗೆ ಫಸ್ಟ್ ನನಗೆ ನೋಡಿದಾಗ ನಾನು ನೋಡಿದ್ದೆ ಅವ್ರನ್ನ ಒಬ್ಬ ಕಾಂಪಿಟೇಟರ್ ಆಗಿ, ಇವ್ರಿಗಿಂತ ನಾವು ಸಹಿ ಅನ್ನಿಸ್ಕೊಳ್ಳೇಬೇಕು ಅನ್ನುವಂಥದ್ದು. ಬಟ್ ನಮ್ಮ ಅಷ್ಟೇ ಕೆಮಿಸ್ಟ್ರಿ ಬೆಳೆದ್ಬಿಡ್ತು. ಅವರು ಭಾಳ ಜೋವಿಯಲ್ಲು, ಅವ್ರಿಗಿರೋ ಸೀನಿಯಾರಿಟಿಗೆ, ಅವ್ರಿಗಿರೋ ಎಕ್ಸ್ಪೀರಿಯನ್ಸಿಗೆ ಆ ಯಾವ ಹಮ್ಮು ಬಿಮ್ಮು ಇಲ್ಲದೆ ನಮ್ಮ ಜೊತೆ ಭಾಳ ಪ್ರೀತಿಯಿಂದ ಬೆರೆತು ನಾವು ಅವ್ರನ್ನ ಕಾಲೆಳಿತೀವಿ, ಅವ್ರು ನಮ್ಮ ಕಾಲೆಳಿತಾರೆ, ನಾವು ರೇಗಿಸ್ತೀವಿ, ಅವ್ರು ರೇಗಿಸ್ತಾರೆ. ಈ ಥರದೊಂದು ಹಿತಕರ ವಾತಾವರಣ ಸೃಷ್ಟಿಯಾಗಿರೋದ್ರಿಂದ. ಮತ್ತು ಇನ್ನೊಂದು ಕಡೆ ನವೀನ್ ಕೃಷ್ಣ ಸರ್ ಅಷ್ಟೇ, ನಾವು ಏನಾದ್ರು ಒಂದು ಸಣ್ಣದಾಗಿ ಎಕ್ಸ್ಟ್ರಾ ತರಲೆ ಮಾಡ್ತೀವಿ ಅಂದಾಗ ಅದಕ್ಕೆ ಒಂದು ಪೋಷಣೆ ಕೊಟ್ಟು ಮಾಡಿ ಮಾಡಿ ಚೆನ್ನಾಗಿದೆ ಅಂತ ಹೇಳಿ, ಅಥವಾ ಅಲ್ಲಿ ಅವ್ರಿಗೆ ಏನಾದರೂ ಇನ್ನೊಂಚೂರು ಬೇಕು ಅನ್ನಿಸ್ದಾಗ ಅವರೇ ಭಾಳ ಕ್ರಿಯಾಶೀಲತೆಯಿಂದ ಹೊಸ ವಿಷಯಗಳನ್ನ ಆ್ಯಡ್ ಮಾಡಿ ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಅವರು ಒಂದಷ್ಟು ಹೊಸದಾಗಿ ಮಸಾಲೆ ಒಗ್ಗರಣೆ ಹಾಕಿದಾಗ ನಮಗೂ ಖುಷಿ ಆಗುತ್ತೆ, ನಾವು ಹಸ್ತಿರ್ತೀವಿ, ಚೆನ್ನಾಗಿ ತಿನ್ಕೊಂಡ್ಬಿಡ್ತೀವಿ. ಇಷ್ಟ ನಡೀತಾ ಇರೋದು.
ಓಕೆ, ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ವೀಕ್ಷಕರು ಸರ್ ನನಗೆ ಯಾವಾಗಲೂ ಫೋನ್ ಮಾಡಿ ಅಂದರೆ ಬದುಕಲ್ಲಿ ಪ್ರತಿಯೊಬ್ಬರ ಬದುಕಲ್ಲೂ ನೋವು, ಸಂಕಟ, ಅವಮಾನ ಇವೆಲ್ಲ ಇದ್ದೇ ಇರುತ್ತೆ. ಪ್ರತಿ ಮನುಷ್ಯನ ಜೀವನದಲ್ಲೂ ಅದು ಇದ್ದೇ ಇರುತ್ತೆ. ನನಗೆ ಜೀವನದಲ್ಲಿ ಹೀಗಾಗಿದೆ ಹಾಗಾಗಿದೆ ಅಂತ ಹೇಳ್ಕೊಳ್ತಾ ಇರ್ತಾರೆ.
ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ರಾಯರು ಅನುಭವಿಸಿರುವಂತಹ ಅವಮಾನಗಳು, ಆ ಸಂಕಟ, ಆ ಬಡತನ, ಇವನ್ನೆಲ್ಲ ಧಾರಾವಾಹಿಯ ಮೂಲಕ ನೋಡಿದಾಗ ಬಹುಶಃ ವೀಕ್ಷಕರಿಗೆ ತಮ್ಮ ಬದುಕಲ್ಲಿ ನಡೀತಾ ಇರುವಂಥ ನೋವು ಕಷ್ಟಗಳು ಏನೂ ಅಲ್ವೇನೋ ಅನ್ನೋ ಮಟ್ಟಿಗೆ ಆ ಅಭಿನಯ ಇದೆ. ಈ ಕಷ್ಟಗಳನ್ನು ನೋಡಿದಾಗ, ಅಂದರೆ ರಾಯರು ಅನುಭವಿಸಿರುವಂಥ ಕಷ್ಟಗಳು, ರಾಯರಿಗೆ ತೊಂದರೆ ಕೊಡ್ತಾ ಇದ್ದಿದ್ದು, ಇದ್ರ ಬಗ್ಗೆ ಏನು ಹೇಳ್ಬೋದು ನೀವು?
ನಾನು ಒಂದಷ್ಟು ಫೇಸ್ಬುಕ್ ಕಮೆಂಟ್ಗಳನ್ನ ಓದ್ತಾ ಇದ್ದೆ. ನಮ್ಮ ಧಾರಾವಾಹಿಯ ಕೆಲವು ರೀಲ್ಸ್ಗಳು ಮತ್ತು ಶಾರ್ಟ್ ಕ್ಲಿಪ್ಸ್ಗಳು ಏನೇನು ಬರುತ್ತೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಆ ಕಮೆಂಟ್ಸ್ಗಳನ್ನ ಓದಬೇಕಾದ್ರೆ ನಮ್ಮ ಪೋರ್ಷನ್ನಿನ ಎಷ್ಟೋ ವಿಷಯಗಳಿಗೆ ಎಷ್ಟೊಂದು ಕಮೆಂಟ್ ಇತ್ತು. ಅಪ್ಪ ಆ ಕಾಲದಲ್ಲೂ ಇಷ್ಟು ಕೆಟ್ಟ ಜನರಿದ್ರ, ಆಗಿನ ಕಾಲದಲ್ಲೂ ತೊಂದರೆ ಕೊಡೋರಿದ್ರ ಅಂದರೆ ಇದು ರಾಯರ ಕಾಲದಿಂದನೂ ಅಥವಾ ಅದ್ರ ಹಿಂದಿನಿಂದನೂ ಒಟ್ಟಾರೆ ದೇವಾನ ದೇವತೆಗಳ ಕಾಲದಿಂದನೂ ಸೇರಿ ಹಿಡಿದಂತೆ ಕಷ್ಟ ಕಾರ್ಪಣ್ಯ ಅನ್ನೋದು ಯಾರಿಗೂ ತಪ್ಪಿದ್ದಲ್ಲ. ಜೀವನದಲ್ಲಿ ಏರಿಳಿತಗಳು ಇದ್ದೇ ಇರುತ್ತೆ. ಆ ಒಂದು ಏರಿಳಿತಗಳೇ ಜೀವನದ ಮಜಾ ಅಂತ ನನಗನ್ಸುತ್ತೆ. ನಾನು ಒಂದು ಕಡೆ ನಾನೇ ಬರೆದಿದ್ದೆ ಒಂದ್ಸತಿ, ಮನುಷ್ಯ ಹಣ ಇಲ್ಲದೆ ಬದುಕಬಹುದು, ಚಿಂತೆಗಳಿಲ್ಲದೆ ಬದುಕಕ್ಕೆ ಸಾಧ್ಯನೇ ಇಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣ ಏನೋ ಒಂದು ಯೋಚನೆ ಮಾಡೋಕ್ಕೆ ಇಲ್ಲ, ಅಥವಾ ನಿಮಗೆ ರಾಕೆಟ್ಗೆ ಹಿಂದೆ ಅಂಡಿಗೆ ಹೆಂಗೆ ಬೆಂಕಿ ಹತ್ತಿದ ತಕ್ಷಣ ಸುಯ್ ಅಂತ ಮೇಲೆ ಹೋಗುತ್ತೋ, ನಮ್ಮ ಅಂಡಿಗೆ ಯಾರೊಬ್ರು ಬೆಂಕಿ ಹಚ್ಚಿಲ್ಲ ಅಂದರೆ ನಾವು ಓಡಲ್ಲ ಅನ್ಸುತ್ತೆ, ಒಂದು ಮೋಟಿವೇಶನ್ ಇರಲ್ಲ.
ಸತ್ಯ.
ಹೀಗಾಗಿ ಆ ಕಷ್ಟಗಳೇ ಬದುಕಿನ ಬಹುದೊಡ್ಡ ಪಾಠ, ಆ ಕಷ್ಟಗಳೇ ಬದುಕಿನ ಬಹುದೊಡ್ಡ ಒಂದು ಸ್ನೇಹಿತ ಕೂಡ. ಎಷ್ಟೋ ಬಾರಿ ಎಷ್ಟೋ ಕಷ್ಟಗಳು ಸ್ನೇಹಿತನಾಗಿ ಎಷ್ಟೋ ಪಾಠಗಳನ್ನು ಹೇಳ್ಕೊಟ್ಟಿರೋ ಉದಾಹರಣೆಗಳು ಎಷ್ಟೋ ಜನರ ಜೀವನದಲ್ಲಿ ನಡೆದಿದೆ, ನನ್ನ ಜೀವನದಲ್ಲೂ ಸಾಕಷ್ಟು ನಡೆದಿದೆ. ಹೀಗಾಗಿ ಆ ಕಷ್ಟ ಕಾರ್ಪಣ್ಯ ಅನ್ನೋದು ರಾಯರಿಗೆ ತಪ್ಪಿದ್ದಲ್ಲ ಅಂದಮೇಲೆ ನಮಗೂ ತಪ್ಪಿದ್ದಲ್ಲ ಬಿಡು. ರಾಯರದನ್ನು ಹೇಗೆ ಶಾಂತತೆಯಿಂದ ಎದುರಿಸಿದ್ರು, ನಾವು ಹಾಗೆ ಶಾಂತತೆಯಿಂದ ಎದುರಿಸೋಣ. ಎಲ್ಲೋ ಒಂದು ಕಡೆ ಓದಿದ್ದೆ ನಾನು, ರಾಯರ ಹತ್ರ ಹೋಗಿ ಕಷ್ಟಗಳನ್ನು ಹೇಳಬೇಡಿ, ಕಷ್ಟಗಳಿಗೆ ಹೇಳಿ ನನ್ನ ಬಳಿ ರಾಯರಿದ್ದಾರೆ ಅಂತ.
ಹೌದು,
ಹಾಗೆ ನಂಬ್ಕೊಂಡು ಮುಂದೆ ಹೋಗ್ಬಿಟ್ರೆ ಆಯಿತು. ಆಮೇಲೆ ನಾನು ಪರ್ಸ್ನಲಿ ಸರ್ ಜೀವನದಲ್ಲಿ ಒಂದು ನಂಬ್ತೀನಿ, ಆಗೋದು ಹಾಗೆ ಆಗುತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ.
ಖಂಡಿತ
ಇದಾಗಬೇಕು ಅಂತಿದ್ರೆ ಯಾರೂ ಅದನ್ನು ತಡೆಯೋಕ್ಕಾಗಲ್ಲ. ಅದಾಗಬಾರ್ದು ಅಂತಿದ್ದಾಗ ನಾವು ಎಷ್ಟು ಶತಕೋಟಿ ಪ್ರಯತ್ನ ಪಟ್ಟರು ಅದಾಗಲ್ಲ. ಆಗೋದೆಲ್ಲ ಒಳ್ಳೇದಕ್ಕೆ, ರಾಯರು ಒಳ್ಳೇದೇ ಮಾಡ್ತಿದ್ದಾರೆ ಅಂದ್ಕೊಂಡು ಮುನ್ನುಗ್ಗೋದು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
ಸತ್ಯ. ಆಮೇಲೆ ಈ ಧಾರಾವಾಹಿಯಲ್ಲಿ ನೀವು, ನಿಮ್ಮ ತಂದೆ ಮತ್ತು ನಿಮ್ಮ ಮಗ ಮೂರೂ ಜನರಿಗೆ ಆ ಖಳನಾಯಕನ ಒಂದು ಏನು ಆ ಪಾತ್ರವನ್ನು ಕೊಟ್ಟಿದ್ದಾರೆ. ಆ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ. ನೀವು ಮೂರು ಜನ ಒಟ್ಟಿಗೆ ಅಭಿನಯಿಸುವಾಗ, ಅಂದರೆ ಕೆಟ್ಟದ್ದನ್ನು ಹೀಗೆ ಮಾಡಬೇಕು, ರಾಯರಿಗೆ ಹೀಗೆ ಮಾಡಬೇಕು ಅಂತ ಆ ಪಾತ್ರದಲ್ಲಿ ಏನು ಹೇಳ್ಕೊಡ್ತಾರಲ್ಲ, ಹಾಗೆ ಮಾತಾಡುವ ಅದನ್ನು ಹೇಳಿದಾಗ ನೀವೆಲ್ಲ ಒಟ್ಟಿಗೆ ಮಾತಾಡಿಕೊಂಡು ಆ ಕೆಮಿಸ್ಟ್ರಿ ವರ್ಕೌಟ್ ಮಾಡ್ತೀರಾ ಅಥವಾ ಯಾವ ಥರ ಅಭಿನಯಿಸ್ತೀರಿ?
ಸರ್, ಯಾವುದೇ ಧಾರಾವಾಹಿಯಲ್ಲಿ ಯಾವುದೇ ಪಾತ್ರಧಾರಿಗಳ ಕೆಮಿಸ್ಟ್ರಿ ಬಗ್ಗೆ ಯಾರೇ ಮಾತಾಡಿದಾಗಲೂ ಆಫ್ ಸ್ಕ್ರೀನ್ ನಾವು ಹೇಗಿರ್ತೀವಿ ಅನ್ನೋದು ತುಂಬ ಅದು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನ್. Because ಈ ಹಿಂದೆ ನಾನೊಂದು ಹಾಸ್ಯ ಪ್ರಧಾನ ಧಾರಾವಾಹಿಯಲ್ಲಿ ಅಭಿನಯಿಸಿದ್ದೆ. ಅಲ್ಲೂ ಕೂಡ ನಮ್ಮನ್ನೆಲ್ಲರೂ ಏ ನೀವೆಲ್ಲ ನೋಡಿದ್ರೆ ಒಂದೇ ಫ್ಯಾಮಿಲಿಯವರೇ ಅನ್ನಿಸ್ತೀರಪ್ಪ ಅಂತ ಹೇಳ್ತಾಯಿದ್ರು. ಯಾಕಂದರೆ ನಿಜವಾಗ್ಲೂ ಒಂದು ಫ್ಯಾಮಿಲಿ ಥರನೇ ಇದ್ವಿ.
ಇಲ್ಲೂ ಹಾಗೇ ಇದ್ದೀವಿ. ಬಹುಶಃ ಅದೇ ಒಂದು ಕೆಮಿಸ್ಟ್ರಿ ನಿಮಗೆ ಸ್ಕ್ರೀನ್ ಮೇಲೂ ಕಾಣುತ್ತೆ. ನಾ ಆಗಲೇ ಹೇಳಿದಾಗೆ ನಾನು ನಮ್ಮ ಮಹಾಬಲೇಶ್ವರ ಭಟ್ರು ನಮ್ಮ ತಂದೆ ಪಾತ್ರ ಮಾಡೋರು ಹೇಗೆ ಕ್ಲೋಸ್ ಆಗಿದ್ದೀವೋ, ಅಭಿರಾಜ್ ಅಂತ ಈಗ ನನ್ನ ಮಗನ ಪಾತ್ರ ಮಾಡೋನು ಅಷ್ಟೇ ನಮ್ಗೆ ಇವಾಗ ಕ್ಲೋಸ್ ಆಗಿಬಿಟ್ಟಿದ್ದಾನೆ. ಆಫ್ ಸ್ಕ್ರೀನಲ್ಲಿ ಕೂತು ಹಾಗೆ ಹರಟೆ ಹೊಡಿತೀವಿ. ಆಫ್ ಸ್ಕ್ರೀನಲ್ಲಿ ನಾವು ಮೂರು ಜನ ಒಟ್ಟಿಗೆ ಕಾಲಹರಣನೂ ಮಾಡ್ತೀವಿ. ಸೀನ್ಗೆ ಕರೆದಾಗ ಒಟ್ಟಿಗೆ ರೆಡಿಯಾಗಿ ಹೋಗಿ ಅಲ್ಲಿ ಹೀಗೆ ಮಾಡೋಣ, ನೀನು ಹೀಗೆ ಹೇಳು, ನಾನು ಹೀಗೆ ಹೇಳ್ತೀನಿ, ನೀನು ಇಲ್ಲಿ ಬಾ ಅನ್ನುವಂಥದ್ದನ್ನು ಸಣ್ಣ ಸಣ್ಣ ಇಂಪ್ರೂವೈಸೇಷನ್ ನಾವು ಒಟ್ಟಿಗೆ ಮಾಡಿಕೊಂಡಾಗ ಅದಕ್ಕೆ ನವೀನ್ ಕೃಷ್ಣ ಸರ್ ಒಂದು ಸ್ವಲ್ಪ ನೀರೆರೆದು ಪೋಷಿಸಿ ಹೀಗೆ ಮಾಡಿ ಹೀಗೆ ಮಾಡಿ ಅನ್ನುವಂಥ ಒಂದು ಗೈಡೆನ್ಸ್ ಕೊಟ್ಟಾಗ ಆಬ್ವಿಯಸ್ಲಿ ಸೀನ್ ಮೇಲೆ ಸ್ಕ್ರೀನ್, I mean screen ಮೇಲೆ ಸೀನ್ ಚೆನ್ನಾಗಿ ಬರುತ್ತೆ. ಓನ್ಲಿ ರೀಸನ್ ಬೀಯಿಂಗ್ ಯಾರಿಗೂ ಇಲ್ಲಿ ಹಿಂದೆ ಈಗೋ ಇರಲ್ಲ. ಅವ್ರು ಹೇಳಿದ್ದು ನಾನು ಯಾಕೆ ಮಾಡಲಿ ಅಂತ ಮಹಾಬಲೇಶ್ವರ ಭಟ್ರು ಯೋಚನೆ ಮಾಡಿದ್ರೆ ಬಹುಶಃ ಅಲ್ಲಿ ಸೀನ್ ಸರಿಯಾಗಲಿಕ್ಕಿಲ್ಲ. ಅಥವಾ ಮಹಾಬಲೇಶ್ವರ ಭಟ್ರು ಏನೋ ಹೀಗೆ ಮಾಡೋಣ ಅಂತ ನಮ್ಮನ್ನು ಕೇಳಿದಾಗ ನಾನು ಯಾಕೆ ಅವ್ರು ಹೇಳಿದ್ದು ಕೇಳಲಿ, ನಾನು ಬರೀ ಇದು ನಂದು ಎಷ್ಟಿದೆಯೋ ಅಷ್ಟು ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಬಹುಶಃ ಅದು ಸರಿ ಹೋಗ್ಲಿಕ್ಕಿಲ್ಲ. ಬಟ್ ಇಲ್ಲೆಲ್ಲರೂ ಆಮೇಲೆ ಮೋರ್ ಆರ್ ಲೆಸ್ ಮಹಾಬಲೇಶ್ವರ ಭಟ್ರು ಅಥವಾ ಇನ್ನೊಂದಿಬ್ಬರು ಆರ್ಟಿಸ್ಟ್ ಬಿಟ್ಟರೆ ಮೋರ್ ಆರ್ ಲೆಸ್ ಉಳಿದವರೆಲ್ಲರೂ ಒಂದೇ ವಯೋಮಾನದವ್ರು ಆಗಿರೋದ್ರಿಂದ, ಸುಮಾರು ಎಲ್ಲ ಒಂದೇ ಏಜ್ ಗ್ರೂಪ್ ಆಸ್ಪಾಸಲ್ಲಿರೋದ್ರಿಂದ ಎಲ್ರಿಗೂ ಆ ಖುಷಿ ಇದೆ. ಹೀಗಾಗಿ ಮಹಾಬಲೇಶ್ವರ ಭಟ್ರು ಸೇರಿದ್ದಾರೆ, ಹಾಗೆ ಅಭಿರಾಜ್ ಅಂತ ನನ್ನ ಮಗನ ಪಾತ್ರ ಮಾಡೋನು ಅವನು ಸೇರ್ಕೊಂಡಿದ್ದಾನೆ. ನಾವು ಮೂರು ಜನ ಏನೇ ತರಲೆ ತಾಪತ್ರಯ ಮಾಡಿದ್ರು ನವೀನ್ ಕೃಷ್ಣ ಸರ್ ಸಹಿಸ್ಕೊಂಡಿದ್ದಾರೆ. ಇದೆಲ್ಲ ಸೇರಿ ಒಟ್ಟಿಗೆ ನಿಮ್ಗೆ ಆ ಸ್ಕ್ರೀನ್ ಮೇಲೆ ಕೆಮಿಸ್ಟ್ರಿ ಕಾಣ್ತಾ ಇದೆ ಅಷ್ಟೇ ಸರ್.
ಓಕೆ ಸರ್, ಕೊನೆಯದಾಗಿ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ನಿಮ್ಮ ಸವಿ ಮಾತುಗಳು ಏನು?
ಬಹಳ ಒಂದು ಸಣ್ಣ ಗ್ಯಾಪ್, 2 ವರ್ಷ ಗ್ಯಾಪ್ ಆದ ನಂತರ ನಾನು ಮತ್ತೆ ಕಿರುತೆರೆಗೆ ಈ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿ ಮೂಲಕ ಮತ್ತೆ ಬಂದಿದ್ದೀನಿ. ಈ ಸತಿ ಸ್ವಲ್ಪ ವಿಭಿನ್ನ ಪಾತ್ರದಲ್ಲಿ, ಯಾರು ಊಹಿಸಲಾಗದ ಪಾತ್ರದಲ್ಲಿ ಬಂದಿದ್ದೀನಿ. ಹಾಸ್ಯ ಪ್ರಧಾನ ಪಾತ್ರದಲ್ಲಿ ಬರ್ತೀನಿ ಅಂತ ಎಷ್ಟೋ ಜನ ಅಂದ್ಕೊಂಡಿದ್ರು. ಆದರೆ ನೆಗೆಟಿವ್ ಶೇಡಲ್ಲಿ ಬಂದಿರೋದು ಕೆಲವೊಬ್ರಿಗೆ ಅಚ್ಚರಿಯಾಗಿದೆ, ಕೆಲವೊಬ್ರಿಗೆ ಕೋಪ ಬಂದಿದೆ, ಕೆಲವೊಬ್ರಿಗೆ ಅಷ್ಟೇ ಓ ಇದನ್ನು ಮಾಡಬಲ್ಲ ಸೌರಭ ಅನ್ನುವಂಥ ಪ್ರೀತಿನೂ ಹುಟ್ಟಿಸಿದೆ. ಪಾತ್ರ ಯಾವ್ದಾದ್ರು ಆಗಿರಲಿ, ನಮ್ಮ ಅಭಿನಯವನ್ನು ನೋಡಿ ದಯವಿಟ್ಟು ಮೆಚ್ಕೊಳ್ಳಿ ಅಂತ ವಿನಂತಿಸ್ಕೊಡ್ತೀನಿ. ಹಾಗೆ ಈಗಾಗಲೇ ಎಷ್ಟೋ ಜನ ಬಿಗಿದಪ್ಪಿ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಧಾರಾವಾಹಿ ನೋಡ್ತಾ ಇದ್ದೀರಾ. ರಾಯರ ಕಥೆಯನ್ನು ಈಗಿನ ವರ್ತಮಾನದ ವೀಕ್ಷಕರ ಒಂದು ಮನಸ್ಥಿತಿಯನ್ನು ಮನಸ್ಸಲ್ಲಿಟ್ಕೊಂಡು ಬಹಳ ಅದ್ಭುತವಾಗಿ ನಿಮ್ಮೆಲ್ರಿಗೂ ಈ ಕಥೆನ ಹೇಳಬೇಕು ಅನ್ನುವಂಥ ಒಂದು ಪ್ರಯತ್ನದಲ್ಲಿ ಇಡೀ ಶ್ರೀ ರಾಘವೇಂದ್ರ ಮಹಾತ್ಮ ತಂಡ ಪ್ರತಿದಿನ ಪ್ರತಿನಿತ್ಯ ಹಗಲು ರಾತ್ರಿ ಶ್ರಮ ವಹಿಸ್ತಾ ಇದೆ. ಆ ಶ್ರಮ ನಿಮಗೆ ಪ್ರತಿದಿನ 9 ಗಂಟೆಗೆ ಜೀ ಕನ್ನಡದಲ್ಲಿ ಕಾಣಿಸ್ತಾ ಇದೆ. ದಯವಿಟ್ಟು ಇದನ್ನು ಹೀಗೆ ನೀವೆಲ್ಲರೂ ಕೂಡ ಪ್ರೀತಿಯಿಂದ ನೋಡಿ, ಭಕ್ತಿಯಿಂದ ನೋಡಿ ನಮ್ಮನ್ನೆಲ್ಲ ಹುರಿದುಂಬಿಸಿದ್ರೆ ಮತ್ತಷ್ಟು ವಿಭಿನ್ನ ಪ್ರಯತ್ನಗಳನ್ನ ಮಾಡೋಕ್ಕೆ ಜೀ ಕನ್ನಡಕ್ಕೂ ಒಂದು ಶಕ್ತಿ ಆಗುತ್ತೆ, ನಮ್ಮ ಮಹೇಶ್ ಸುಖದರೆ ಸರ್ಗೂ ಕೂಡ ಶಕ್ತಿ ಆಗುತ್ತೆ. ಇಡೀ ತಂಡದ ಪರವಾಗಿ ನಮ್ಮ ಧಾರಾವಾಹಿಯನ್ನು ಪ್ರೀತಿಸಿ ಪೋಷಿಸಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಹಾಗೆ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೂ ನನ್ನದೊಂದು ಕೋರಿಕೆ, ದಯವಿಟ್ಟು ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಈ ಯೂಟ್ಯೂಬ್ ಚಾನಲ್ ಹೆಚ್ಚೆಚ್ಚು ಜನರಿಗೆ ತಲುಪೋ ಹಾಗೆ ಮಾಡಿ. ಎಲ್ಲರೂ ಸೇರಿ MANTRALAYA Yativara ಯೂಟ್ಯೂಬ್ ಚಾನಲ್ನು ಕೂಡ ಪ್ರೀತಿಸೋಣ, ಪೋಷಿಸೋಣ. Thank you.
ಸರಿ ಗ ಮ ಮ ಗರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.